ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸ್ಮೃತಿ ಭಟ್ ವ್ಲಾಗಿಂದ ನಾನಿವತ್ತು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಇದು ನಮ್ಮ ಭಾವನ ಮಗನ ಬರ್ತಡೇ ಒಂದು ಲಾಗ್ ಆಗಿರುತ್ತೆ. ಸೊ ನೀವು ಕೂಡ ನೋಡಿ ಇಷ್ಟಪಡ್ತೀರಾ ಅಂತ ಭಾವಿಸ್ತೀನಿ. ನೋಡಿ, ಇಲ್ಲಿ ನಮ್ಮ ಭಾವನ ಎರಡನೇ ಮಗ ಚಿರಂಜೀವಿ ಅಂತ ಅವನ ಹೆಸರು. ಅವನಿಗೆ ಆರನೇ ವರ್ಷದ ಹುಟ್ಟಿದ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ನೋಡಿ, ಇಲ್ಲಿ ಅವರಮ್ಮ, ನನ್ನ ಮಗಳು, ಹಾಗೆ ಅವರ ಅಕ್ಕ ಕೂಡ ಸೇರಿಕೊಂಡು ಅವನಿಗೆ ಆರತಿಯನ್ನು ಬೆಳಗ್ತಾ ಇದ್ದಾರೆ. ಯಾಕಂದರೆ ಕೇಕನ್ನು ಕಟಿಂಗ್ ಮಾಡೋ ಮೊದಲು ಆರತಿಯನ್ನು ಬೆಳಗೋದೊಂದು ಸಂಪ್ರದಾಯ ಮಕ್ಕಳಿಗೆ. ಅದನ್ನು ಮಾಡಿದ್ರು. ಮಾಡಿಬಿಟ್ಟು ನೋಡಿ, ಇಲ್ಲಿ ಅವನಿಗೆ ಎಷ್ಟು ಹೊತ್ತಿಗೆ ಕೇಕ್ ಕಟ್ ಮಾಡ್ತೀನಿ ಅನ್ನೋ ಒಂದು ಖುಷಿ ಇದ್ದೇ ಇರುತ್ತಲ್ವ ಮಕ್ಕಳಂತಂದಮೇಲೆ. ಹಾಗೆ ನೋಡಿ, ಇಲ್ಲಿ ಮಕ್ಕಳೆಲ್ಲ ಸೇರಿಕೊಂಡು ಕೇಕನ್ನು ಕೂಡ ಕಟ್ ಮಾಡೋಕ್ಕೆ ಎಲ್ಲ ನಿಂತ್ಕೊಂಡಿದ್ದಾರೆ. ಅದು ಕೇಕ್ ಅಂದ ತಕ್ಷಣವೇ ಅವ್ರಿಗೊಂದು ಕ್ಯೂರಿಯಾಸಿಟಿ ಇದ್ದೇ ಇರುತ್ತಲ್ವ ಮಕ್ಕಳಿಗೆ. ನೋಡಿ, ಒಂದು ಸೈಡ್ ನಿಂತಿರೋದು ಪಿಂಕ್ ಕಲರ್ ಡ್ರೆಸ್ ಹಾಕಿರೋದು ನನ್ನ ಮಗಳು ಸ್ಮೃತಿ, ಹಾಗೆ ಅವನ ಅಕ್ಕ, ಹಾಗೇ ಅವನ ಪಕ್ಕದಲ್ಲಿ ರೆಡ್ ಕಲರ್ ಡ್ರೆಸ್ ಹಾಕ್ಕೊಂಡಿರೋಳು ಭೂಮಿಕಾ ಅಂತ ಅವನ ಓನ್ ಸಿಸ್ಟರ್. ನೋಡಿ, ಇಲ್ಲಿ ಒಂದು ಮಜಾ ಏನು ಅಂತಂದರೆ, ತಮ್ಮನಿಗೆ ಕೇಕನ್ನು ಕಟ್ ಮಾಡ್ಸೋಕೆ ಕೊಡ್ತಾ ಇಲ್ಲ, ಎರಡು ಅಕ್ಕಂದಿರೇ ಕೂಡ ಎಷ್ಟು ನೀಟಾಗಿ ಕೇಕನ್ನು ಕೂಡ ಕಟ್ ಮಾಡ್ತಿದ್ದಾರೆ ಅಂತ ನೋಡಿ. ಹಾಗೆ ಅವನು ಕೇಕನ್ನು ಕೂಡ ಕಟ್ ಮಾಡೋವಾಗ ಫಸ್ಟು ಅಕ್ಕನ ಮುಖನ ಎಷ್ಟು ನೀಟಾಗಿ ನೋಡ್ದ. ನಾನು ಯಾವಾಗಪ್ಪ ಕಟ್ ಮಾಡೋದು ಅಂತ ಅವನು ತುಂಬ ಆಶ್ಚರ್ಯದಿಂದ ನೋಡ್ದ. ಹಾಗೆ ನೆಕ್ಸ್ಟು ನನ್ನ ಮಗಳು ತಿನ್ಸಿದ್ಲು. ನನಗೆ ಇದೊಂಥರ ತುಂಬ ಕಾಮಿಡಿ ಥರ ಅನ್ನಿಸ್ತು. ಪಾಪ ಬರ್ಡೇ ಇರೋದು ತಮ್ಮಂದು, ತಮ್ಮನಿಗೆ ಕೇಕ್ ಕಟ್ ಮಾಡ್ದೇನೆ ಇಬ್ಬರು ಅಕ್ಕಂದಿರು ಕೂಡ ಕೇಕನ್ನು ಕಟ್ ಮಾಡಿದ್ರು. ಅದಾದಮೇಲೆ ಅಂದರೆ ಫಸ್ಟೇ ಕೇಕ್ ಕಟ್ಟಿಂಗ್ ಮುಂಚೆನೇ ಮಕ್ಕಳಿಗೆಲ್ಲ ಸ್ವಲ್ಪ ಗೇಮ್ಸನ್ನೆಲ್ಲ ಆಟ ಆಡಿಸಿದ್ರು. ಮ್ಯೂಸಿಕ್ ಚೇರು ಅಂದ್ಕೊಂಡು ಆ ಥರದ್ದೆಲ್ಲ. ಯಾಕಂದರೆ ಮಕ್ಕಳು ಜಾಸ್ತಿ ಇದ್ರಲ್ವ, ಮಕ್ಕಳಿಗೊಂದು ಫನ್ ಗೇಮ್ ಥರ ಇರಲಿ ಅಂತ ಅಂದ್ಬಿಟ್ಟು ಮ್ಯೂಸಿಕಲ್ ಚೇರು ಎಲ್ಲ ಕೂಡ ಆಟ ಆಡಿಸಿದ್ರು. ಅದರಲ್ಲೂ ಏನು ಮಾಡಿದ್ರು ಅಂತಂದರೆ, ಫಸ್ಟು ಪುಟ್ಟ ಪುಟ್ಟ ಮಕ್ಕಳೇನೆ ಔಟ್ ಆಗೋದ್ವಲ್ಲ, ಅದಕ್ಕೋಸ್ಕರ ಓಕೆ ಜಸ್ಟ್ ಇದು ಟ್ರಯಲ್ ಟ್ರಯಲ್ ಅಂದ್ಕೊಂಡೆ ಒಂದು ಟೂ ಟೈಮ್ಸ್ ಹಾಗೆ ಮಕ್ಕಳಿಗೆ ಸ್ವಲ್ಪ ಖುಷಿಯನ್ನು ಕೂಡ ಕೊಟ್ಟರು. ಸೊ ಈ ವಿಡಿಯೋ ಕೂಡ ಸ್ವಲ್ಪ ಲೆಂದಿಯಾಗಿದೆ, ಏಕಂತಂದರೆ ನಾನು ಯಾವುದನ್ನು ಕೂಡ ಕಟ್ ಮಾಡೋಕ್ಕೆ ಹೋಗಿಲ್ಲ, ಎಲ್ಲವನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ದಯವಿಟ್ಟು ನೀವು ಕೂಡ ಈ ವಿಡಿಯೋನ ನೋಡಿಕೊಂಡು ಸಪೋರ್ಟ್ ಕೂಡ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ನಾನು ಇನ್ನೊಂದು ಹೊಸ ವಿಡಿಯೋ ಜೊತೆ ಸ್ಪೆಷಲ್ಲಾಗಿ ಬರ್ತೀನಿ. ಅದು ಏನು ಅನ್ನೋದು ಕೂಡ ನಿಮ್ಮಲ್ಲೂ ಕೂಡ ಆ ಸಸ್ಪೆನ್ಸ್ ಅನ್ನೋದು ಹಾಗೇ ಇರಲಿ. ಹಾಗೆಯೇ ನನ್ನ ವಾಯ್ಸ್ ಕೂಡ ನಿಮಗೆ ಸ್ವಲ್ಪ ಚೇಂಜ್ ಅಂತ ಅನ್ನಿಸ್ತಿರ್ಬೋದು, ಯಾಕಂತಾರೆ ನನಗೂ ಕೂಡ ಈ ವೆದರ್ ಚೇಂಜ್ ಇದೆ ಅಲ್ವಾ, ಹೊರಗಡೆ ನೋಡಿದ್ರೆ ತುಂಬ ಬಿಸಿಲು, ಹಾಗಾಗಿ ಸ್ವಲ್ಪ ಲೈಟಾಗಿ ಕೋಲ್ಡ್ ಕೂಡ ಆಗಿದೆ. ಹಾಗಾಗಿ ನಿಮಗೆ ನನ್ನ ಧ್ವನಿ ಕೂಡ ಚೇಂಜ್ ಆಗಿರೋ ಥರ ಏನಾದರೂ ಅನ್ನಿಸ್ತಾ ಇದೆಯೋ ಏನೋ ನನಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ಈ ಪುಟ್ಟ ಮಗು ಇದೆ ಅಲ್ವಾ, ಯಪ್ಪ ಎಷ್ಟು ತರಲೆ ಅಂತಂದರೆ ಒಂದು ಜಾಗದಲ್ಲಿ ಕೂತ್ಕೊತಾ ಇಲ್ಲ, ಎಲ್ಲ ಕಡೆ ನಾನೇ ಇರಬೇಕು, ಎಲ್ಲ ಕಡೆ ನಾನೇ ಓಡಾಡ್ಕೊಂಡಿರಬೇಕು ಅನ್ನೋ ಥರ. ಯಪ್ಪ ಅವಳನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಿಲ್ಲ ಆ ಪುಟ್ಟ ಮಗುನ. ಸಖತ್ತು ಆ್ಯಕ್ಟಿವು ಅಂದರೆ ಏನು ಹೈಪರ್ ಆ್ಯಕ್ಟಿವ್ ಇದ್ದಾಳೆ ಅವಳು. ಯಾರು ಎತ್ಕೊಂಡ್ರೂ ಕೂಡ ಹೋಗ್ತಾ ಇಲ್ಲ, ಯಾರು ಹೇಳಿರೋ ಮಾತನ್ನು ಕೂಡ ಕೇಳ್ತಾ ಇಲ್ಲ. ಸಖತ್ತು ಹೈಪರ್ ಆ್ಯಕ್ಟಿವ್ ಇದ್ದಾಳೆ. ತುಂಬ ಖುಷಿಯಾಯಿತು ಅವಳಷ್ಟು ಆ್ಯಕ್ಟಿವ್. ನಾನು ಆ ಥರ ಆ್ಯಕ್ಟಿವ್ ಅಷ್ಟೊಂದು ನೋಡಿರಲಿಲ್ಲ. ನೋಡಿ ಇದೇ ಥರ ಮಕ್ಕಳಿಗೂ ಕೂಡ ತುಂಬ ಖುಷಿಯಾಯಿತು. ಏನೇ ಇರಲಿ, ನಾವು ಬರ್ಡೇನ ದೊಡ್ಡದಾಗಿ ಸೆಲೆಬ್ರೇಟ್ ಮಾಡಿದ್ರು ಮಕ್ಕಳಿಗೆ ಖುಷಿಯಾಗೋದು ಅಷ್ಟೇ. ಚಿಕ್ಕದಾಗಿ ಸೆಲೆಬ್ರೇಟ್ ಮಾಡಿದ್ರು ಮಕ್ಕಳಿಗೆ ಏನು ಅಂತಂದರೆ ಒಂದು ಕೇಕು ಮತ್ತು ಹೊಸ ಬಟ್ಟೆ, ಇದು ಎರಡಿದ್ದರೆ ಅವರಿಗೆ ಇನ್ನೇನೂ ಬೇಡ, ಅವರದೇ ಆದೊಂದು ಪ್ರಪಂಚದಲ್ಲಿ ಅವರಿರ್ತಾರೆ. ಹಾಗೆ ಬಂದಿರೋ ಮಕ್ಕಳು ಅಥವಾ ಬಂದಿರೋರು ಏನು ಗಿಫ್ಟ್ ಕೊಡ್ತಾರೆ ಅನ್ನೋದು ಕೂಡ ಅವ್ರ ಮನಸ್ಸಲ್ಲಿ ಒಂದು ಕಾತುರತೆಯಿಂದ ಕಾಯ್ತಾ ಇರ್ತಾರೆ ಮಕ್ಕಳು. ಯಾಕಂದರೆ ಅದು ಅದೇ ಬರ್ಡೇ ಗಿಫ್ಟ್ ದೊಡ್ಡದಾದರೂ ಖುಷಿಯಾಗುತ್ತೆ, ಚಿಕ್ಕದಾದ್ರೂ ಕೂಡ ಖುಷಿಯಾಗುತ್ತೆ. ಅವ್ರಿಗೆ ಏನಂದರೆ ಗಿಫ್ಟ್ ರ್ಯಾಪ್ ಮಾಡ್ಕೊಂಬಂದು ಓ ನನಗಿಷ್ಟು ಗಿಫ್ಟ್ ಬಂತು ಹೇಳೋದು, ಅದು ಒಂದೇ ಒಂದು ಮಕ್ಕಳಿಗೆ ತುಂಬ ಒಂದು ಖುಷಿ ಕೊಡುವಂತಹ ವಿಚಾರ ಅಲ್ವಾ. ನೋಡಿ ಇಲ್ಲೂ ಕೂಡ ಮಕ್ಕಳಿಗೆ ಫನ್ ಗೇಮ್ ಥರ ಎಲ್ಲ ತುಂಬ ಗೇಮ್ಸ್ಗಳನ್ನೆಲ್ಲ ಆಟ ಆಡಿಸಿದ್ವಿ.
ಸೊ ನಾವು ಕೂಡ ಬರ್ಡೇ ಪಾರ್ಟಿ ಎಲ್ಲ ತುಂಬ ಖುಷಿ ಖುಷಿಯಿಂದ ಮುಗಿಸ್ಕೊಂಡು ಹೋಟೆಲ್ಗೆ ಹೋಗಿ ಅಲ್ಲಿಂದ ಊಟವನ್ನು ಕೂಡ ನಾವು ಮಾಡಿಕೊಂಡು ಮನೆಗೆ ಬರಬೇಕಾಯಿತು.
ಮೂರು ಥರದ್ದು ಗೇಮ್ಸ್ ಕೂಡ ಆಡಿಸಿದ್ರು. ಸೊ ಮೂರು ಗೇಮ್ಸನ್ನು ಕೂಡ ಮಕ್ಕಳು ತುಂಬ ಇಷ್ಟಪಟ್ಟು ಆಟ ಆಡಿದ್ರು. ಅದಾದಮೇಲೆ ನೋಡಿ ಕೇಕೆಲ್ಲ ಕಟ್ ಮಾಡಿನೂ ಕೂಡ ಮುಗೀತು.
ಹಾಗೆ ನಾನು ನಿಮಗೆ ನಾವು ಬರ್ಡೇ ಮುಗಿಸ್ಕೊಂಡು ಎಮ್ ಟಿ ಆರ್ಗೆ ಹೋದ್ವಿ.
ಸೊ ಅದನ್ನೆಲ್ಲ ನಾವು ಡಿಸ್ಟ್ರಿಬ್ಯೂಟ್ ಮಾಡಬೇಕಲ್ವ ಎಲ್ಲ ಮಕ್ಳಿಗೂ.
ತುಂಬ ಚೆನ್ನಾಗಿದೆ ಫುಡ್ಡೆಲ್ಲ ಅಂತಂದ್ಬಿಟ್ಟು ಅದನ್ನು ನಾನು ಕೂಡ ಹಾಕ್ತೀನಿ ನಿಮಗೆ ವಿಡಿಯೋನ.
ಮಕ್ಕಳಿಗೆಲ್ಲ ಕೇಕನ್ನು ಕೊಟ್ಕೊಂಡು ಸೊ.
ನೋಡಿ, ಇದು ಟೋಟಲ್ ನಮ್ಮದು ಒಂದು ಫ್ಯಾಮಿಲಿಯ ಫೋಟೋ ಆಗಿರುತ್ತೆ ನೋಡಿ. ಹಾಗೆ ಇದ್ರ ಜೊತೆ ನಾನು ಕೂಡ ಇನ್ನೊಂದು ವಿಡಿಯೋನ ಕೂಡ ನಿಮ್ಮ ಜೊತೆ ಚಿಕ್ಕದಾಗಿ ಶೇರ್ ಮಾಡ್ಕೊಳ್ತೀನಿ. ಅದೇನು ಅಂತಂದರೆ, ನಮ್ಮಮ್ಮ ಕೂಡ ಬೆಂಗಳೂರಲ್ಲಿ ಇರುವಂತಹ ರವಿಶಂಕರ್ ಗುರೂಜಿ ಆಶ್ರಮಕ್ಕೆ ಏನೊಂದು ಫಂಕ್ಷನ್ ಇರೋಗೋಸ್ಕರ ಹೋಗಿದ್ದರು. ನೋಡಿ, ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಫೋಟೋ ಎಲ್ಲ ತೆಕ್ಕೊಂಡು ತುಂಬ ಖುಷಿ ಖುಷಿಯಾಗಿ ಏನೇನು ಫುಡ್ ಇತ್ತು ಅದನ್ನೆಲ್ಲ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಹಾಗೆ ನಿಮಗೆ ಈ ಒಂದು ಪುಟ್ಟ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾಗೆ ವಿಡಿಯೋ ಕೂಡ ಸ್ವಲ್ಪ ಲೆಂದಿಯಾಗಿದೆ. ಓಕೆ, ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ನೋಡಿ, ಅಮ್ಮ ಅವ್ರ ಜೊತೆ ಹೋಗಿರುವಂಥ ಫ್ರೆಂಡ್ಸ್ ಎಲ್ಲರೂ ಇದ್ದರು. ಹಾಗೆ ಊಟ ಎಲ್ಲ ಯಾವ್ಯಾವ ಥರ ಇತ್ತು ಅಂತ ನೋಡಿ, ಹಾಗೆ ಅವ್ರು ಕೊಟ್ಟಿರುವಂಥ ಗಿಫ್ಟ್ ಎಲ್ಲನೂ ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. Thank you so much.